ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಐ ಹಾಗೂ ಈಗಲ್ ಐಸ್ ಟಿವಿಯ ಯೂಟ್ಯೂಬರ್. ನಾನು ಇವತ್ತಿನ ದಿನ ವೆಂಕಟೇಶ್ವರ ಸರ್ಕಲ್ನಲ್ಲಿ ಇರುವಂತಹ ಅಯ್ಯಪ್ಪ ಸ್ವಾಮಿ ದೇವಾಲಯದ ಬಳಿ ಇದ್ದೇನೆ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ಒಂದು ಕಟ್ಟಡ ನಿರ್ವಹಣೆಗಾಗಿ ಒಂದು ಹವನ ಹೋಮ ಕಾರ್ಯಕ್ರಮವಿದೆ. ಹಾಗೂ ಈ ಒಂದು ದೇವಾಲಯದ ಅಭಿವೃದ್ಧಿಗೆ ಮತ್ತು ಕಟ್ಟಡ ಕಟ್ಟಲು ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ಹಣ ಸಹಾಯವನ್ನು ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.
ಸ್ವಾಮಿ ಶರಣಂ. ಇವತ್ತು ಆನೇಕಲ್ನ ವೆಂಕಟೇಶ್ವರ ಸರ್ಕಲಲ್ಲಿ ಅಯ್ಯಪ್ಪ ಭಕ್ತಾದಿಗಳು ಸುಮಾರು ವರ್ಷಗಳಿಂದ ಇಲ್ಲಿ ಭಜನಾ ಮಂದಿರವನ್ನು ಮಾಡಿಕೊಂಡು ಮಾಲೆಯನ್ನು ಧರಿಸ್ತಕ್ಕಂಥದ್ದು, ಇರುಮುಡಿಯನ್ನು ಕಟ್ತಕ್ಕಂಥದ್ದು, ಅನ್ನದಾನವನ್ನು ಮಾಡ್ತಕ್ಕಂಥದ್ದು, ಶಬರಿಮಲೆ ಯಾತ್ರೆ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನು ಅನೇಕ ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅದರ ಪ್ರಯುಕ್ತವಾಗಿ ಭಗವಂತ ಇವತ್ತು ಇಲ್ಲಿ ಸನ್ನಿಧಿಯನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದು, ಕಳೆದ ವರ್ಷ ಶಬರಿಮಲೆಯಲ್ಲಿ ಮೇಲ್ಶಾಂತಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಂಥ ಅರ್ಚಕರಿಂದ ಇವತ್ತು ಇಲ್ಲಿ ಒಂದು ದೇವಾಲಯದ ಒಂದು ಪ್ರಾರಂಭೋತ್ಸವಕ್ಕೆ, ಅಂದರೆ ಕಟ್ಟಡದ ನಿರ್ಮಾಣ ಪ್ರಾರಂಭೋತ್ಸವಕ್ಕೆ ಪೂಜೆಯನ್ನು ಇವತ್ತು ವಿಶೇಷವಾಗಿ ಅವರ ಒಂದು ಅಮೃತಹಸ್ತದಿಂದ ನಡೆಸಿದ್ದಾರೆ. ಎಲ್ಲ ಒಂದು ಭಕ್ತಾದಿಗಳು ಮತ್ತು ಇಲ್ಲಿನ ಒಂದು ಅಯ್ಯಪ್ಪ ಸೇವಾ ಸಮಿತಿಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಭಗವಂತನ ಒಂದು ಆರಾಧನೆಯೊಂದಿಗೆ ದೇವಾಲಯವನ್ನು ಕಟ್ಟುವುದಕ್ಕೆ ಇವತ್ತು ಪ್ರಾರಂಭೋತ್ಸವವನ್ನು ನೆರವೇರಿಸಿರ್ತಕ್ಕಂಥದ್ದು. ದಯಮಾಡಿ ಭಕ್ತಾದಿಗಳು ಈ ವಿಚಾರವನ್ನು ತಿಳಿದಂಥವರು ಈ ದೇವಾಲಯದ ಒಂದು ಕಟ್ಟಡದ ನಿರ್ಮಾಣಕ್ಕೆ ತನು ಮನ ಧನು ಸೇವೆಯನ್ನು ತಮ್ಮ ಒಂದು ಇಷ್ಟಾನುಸಾರವಾಗಿ ಭಕ್ ಭಗವಂತನ ಒಂದು ಭಕ್ತಿಪೂರ್ವಕವಾದಂಥ ಈ ಕೆಲಸಕ್ಕೆ ಕೈ ಜೋಡಿಸಿ ನಮ್ಮ ಹಿಂದೂ ಸಂಪ್ರದಾಯ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸದಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಸ್ವಾಮಿ ಶರಣಂ.
ಎಷ್ಟು ವರ್ಷ ಎಷ್ಟು ವರ್ಷ ಆಗಿತ್ತು ಇದನ್ನು ಇದು ಮಾಡಬೇಕು, ದೇವಸ್ಥಾನ ಕಟ್ಟಬೇಕು ಅಂತ ನೀವು?
ಸ್ವಾಮಿ, ಇವರು ನಲವತ್ನಾಲ್ಕು ವರ್ಷಗಳಿಂದ ಇಲ್ಲಿ ಭಜನೆ ಮತ್ತು ಇರುಮುಡಿಯನ್ನು ಕಟ್ತಕ್ಕಂಥದ್ದು, ಶಬರಿಮಲೆ ಯಾತ್ರೆಯನ್ನು ಮಾಡ್ತಕ್ಕಂಥದ್ದು, ಅನ್ನದಾನವನ್ನು ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ.
ದೇವಸ್ಥಾನ ಕಟ್ಟಬೇಕು ಅಂತ ಎಷ್ಟು ವರ್ಷದಿಂದ ಇತ್ತು ನಿಮಗೆ?
ಬಹಳ ವರ್ಷಗಳಿಂದ ಅವ್ರ ಮನಸ್ಸಿನಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಅನ್ಕೊಂಡಿದೆ. ಆದ್ರೆ ಭಗವಂತ ನೆರವೇರಿಸಿಕೊಟ್ಟಿರ್ತಕ್ಕಂಥದ್ದು ಈಗ ಭಗವಂತನ ಒಂದು ದಯೆಯನ್ನು ಈಗ ಎಲ್ಲರಿಗೂ ಒಂದು ಮನಸ್ಸು ಕೊಟ್ಟು ಭಗವಂತನ ಒಂದು ಪ್ರೇರಣೆಯಿಂದ ಇವತ್ತು ಇವತ್ತಿನ ದಿವಸ ಪೂಜೆಯಾಗಿದೆ.
ಹಾಂ.
ಇನ್ನು ಮುಂದೆ ಪ್ರಾರಂಭ ಆಗುತ್ತೆ.
ಶ್ರೀ ಅಯ್ಯಪ್ಪ ಸ್ವಾಮಿ ಶರಣಮ್ಮ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನನ್ನ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೆರಡು ವರ್ಷ ಆಯಿತು ಪ್ರಾರಂಭವಾಗಿ. ಆದರೆ ಹಲವಾರು ತೊಂದರೆಗಳಿತ್ತು. ಸೈಟು ಬೇರೆ ಕೊಡಬೇಕಾಗಿತ್ತು, ಅವರು ಕೊಟ್ಟಿಲ್ಲ. ಸಾನ ಕಷ್ಟ ಬಿದ್ದು ಈ ಒಂದು ಕಾರ್ಯಕ್ರಮಕ್ಕೆ ಈ ದಿವಸ ನಮ್ಮ ತಂತ್ರಿಗಳಾದಂಥ ಹೆಸರು ಗೊತ್ತಿಲ್ಲ, ಜಯರಾಮ್ ಜಯರಾಮ್ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ನಡೆದಿದೆ.
ಜಯರಾಮ್ ಸ್ವಾಮಿ, ಜಯರಾಮ್ ನಂಬೂದಿರಿ.
ಅದೇ ರೀತಿ ನಮಗೆ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ತನು ಮನ ಧನ ಎಲ್ಲ ಕೊಟ್ಟು ಕಾಪಾಡಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಆನೇಕಲ್ಲಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿರ್ಮಾಣ ಅದಕ್ಕೆ ಎಲ್ಲರೂ ಸಹಕಾರ ಕೇಳ್ತೀನಿ. ನಾನು ಅಧ್ಯಕ್ಷನಾಗಿ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಸುಮಾರು ವರ್ಷಗಳಿಂದ ಆಸೆ ಇತ್ತು. ಮುಕುಂದ ಮೂರ್ತಿಗಳು ತೀರ್ಕೊಂಡ್ರು, ಸಾಕಷ್ಟು ಜನ ತೀರ್ಕೊಂಡೋಗಿದ್ದಾರೆ.
ಆ ಟ್ರಸ್ಟ್ ಇದರು ಈಗ ಹೊಸಬ್ರನ್ನ ತಗೊಂಡು ಮಾಡ್ತಾಯಿದ್ದೀವಿ. ಅವ್ರಿಗೆಲ್ಲ ಒಳ್ಳೇದಾಗಲಿ. ಅಶ್ವಥ್ ಅಂತ ಒಂದು ಗ್ರೌಂಡ್ ಲೆವೆಲ್ಲು ಕಟ್ಸ್ಕೊಡ್ತೀನಿ ಅಂತ ಬಂದಿದ್ದಾರೆ. ಅವ್ರು ಸ್ವಲ್ಪ ಇವತ್ತು ಸ್ವಲ್ಪ ತೊಂದರೆ ಆಯ್ತು ಆರೋಗ್ಯ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಅಯ್ಯಪ್ಪ ಸ್ವಾಮಿ ಪ್ರಾರ್ಥನೆ ಮಾಡ್ತೀನಿ.
ಓಂ ಸ್ವಾಮಿಯೇ ಶರಣಯ್ಯಪ್ಪ. ಇದು ಆದಿಯಲ್ಲಿ ಅಂದರೆ ನಾನು ಮುಕುಂದ ಮೂರ್ತಿ ಇಬ್ಬರು ಸೇರಿ ನಮ್ಮ ಮನೇಲೆ ಒಂದು ಇಪ್ಪತ್ತೆರಡು ವರ್ಷ ಅಲ್ಲಿ ಮನೇಲಿ ದೇವ್ರನ್ನಿಟ್ಟು ಪೂಜೆ ಮಾಡ್ತಾಯಿದ್ವಿ. ಆದರೆ ಇಲ್ಲಿ ಜಾಗ ಸಿಕ್ತು ಅಂದ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ಇಪ್ಪತ್ತೆರಡು ವರ್ಷ ಆಯಿತು. ಇವಾಗ ತುಂಬ ವರ್ಷಗಳಿಂದ ನಾವು ದೇವಸ್ಥಾನ ಕಟ್ಟಬೇಕು ಪ್ರಯತ್ನದಲ್ಲಿ ಇದ್ವಿ. ಆದರೆ ನಮ್ಮ ಸ್ನೇಹಿತರು ಮುಕುಂದ ಮೂರ್ತಿ ಅನ್ನೋರು ರೈಟ್ ಹ್ಯಾಂಡ್ ಆಗಿದ್ವಿ. ಇವಾಗ ಅವರು ಅಂತ ಇದಾಯಿತು. ಇವಾಗ ಒಂದು ಅದಕ್ಕೆ ಟೈಮ್ ಬಂದಿದೆ. ಆ ದೇವಸ್ಥಾನ ಕಟ್ಸೋದಕ್ಕೆ ಎಲ್ಲ ಸೇರಿ ಟ್ರಸ್ಟಿಂದ ಇದು ಮಾಡಿ ಸರ್ ನಾಗರಿಕ ಬಂದು ಸಹಕಾರ ಕೈಗೂಡಿಸ್ಬೇಕು, ಸಹಕಾರ ಕೊಟ್ಟು ದೇವಸ್ಥಾನ ಕಟ್ಸೋದಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ಒಳ್ಳೇದು.
ಎಲ್ಲ ಆನೇಕಲ್ನ ಸಾರ್ವಜನಿಕರು, ನಾಗರಿಕ ಬಂಧುಗಳು ಎಲ್ಲರೂ ಒಂದು ಕೈಗೂಡಿಸ್ಬೇಕು.
ಸ್ವಾಮಿಯೇ ಶರಣ.
ಆಯ್ತು, ಮಾತಾಡ್ತೀನಿ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ.
ತಮ್ಮ ಹೆಸರು?
ನನ್ನ ಹೆಸರು ವೀರಭದ್ರಪ್ಪ ಅಂತ. ನಾನು ಸುಮಾರು ನಲವತ್ತು ವರ್ಷಗಳಿಂದ ನಮ್ಮ ಗುರುಸ್ವಾಮಿಗಳಾಗಿರ್ತಕ್ಕಂಥ ಮುಕುಂದ ಮೂರ್ತಿಗಳು ಮತ್ತು ನಮ್ಮ ಪ್ರಕಾಶ್ ಸ್ವಾಮಿಗಳು ಮತ್ತು ನಮ್ಮ ವೆಂಕಟೇಶಪ್ಪ ಸ್ವಾಮಿಗಳ ಶಿಷ್ಯರಾಗಿ, ನಾವು ಅವರ ಶಿಷ್ಯರಾಗಿ ಅವರ ಜೊತೆಯಲ್ಲಿಯೇ ಕೆಲಸ ಮಾಡ್ಕೊಂಡು ಅಯ್ಯಪ್ಪ ಸ್ವಾಮಿ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಅನ್ನದಾನದಿಂದ ಹಿಡಿದು ಶಬರಿಮಲೆಗೆ ಹೋಗಿ ಬರೋ ತನಕನೂ ನಾವೆಲ್ಲನೂ ಈ ಒಂದು ಸಂಕಲ್ಪವನ್ನು ಮಾಡಿ ಈ ಒಂದು ಸ ಇಪ್ಪತ್ತೆರಡು ವರ್ಷಗಳ ಕಾಲ ಪ್ರಕಾಶ್ ಸ್ವಾಮಿ ಮನೆಯಲ್ಲೇ ದೇವರ ಪೂಜೆ ಪುರಸ್ಕಾರ, ಅಲ್ಲಿಂದ ಹೊರಡೋದು, ಅಲ್ಲಿಂದ ಭಕ್ತಾದಿಗಳನ್ನೆಲ್ಲ ಕರ್ಕೊಂಡೋಗಿ ಪ್ರವಾಸ ಮಾಡಿಸ್ಕೊಂಡು ಐದು ದಿನ ಆರು ದಿನ ವಾರ ವಾರಗಟ್ಟಲೆ ಪ್ರವಾಸಗಳು ಮಾಡ್ಕೊಂಡು ಬರ್ತಾ ಇದ್ವಿ. ಇಲ್ಲಿವರೆಗೂ ನಡ್ಕೊಂಡು ಬರ್ತಾ ಇದೆ, ಇನ್ನು ಮುಂದೆನೂ ನಡೆಯುತ್ತೆ. ಇಪ್ಪತ್ತೆರಡು ವರ್ಷಗಳ ನಂತರ ಇದೊಂದು ಈ ನಮ್ಮ ಖಾಲಿ ನಿವೇಶನವನ್ನ ಆನಂದರಾವ್ ಆನಂದರಾವ್ ಅವರು ಫ್ಯಾಮಿಲಿಯವರು ಇಲ್ಲಿ ಒಂದು ಲೇಔಟ್ ಮಾಡಿ, ಶ್ಯಾಮರಾವ್ ಲೇಔಟ್ ಅಂತ ಮಾಡಿ ಈ ಒಂದು ನಮ್ಮ ಖಾಲಿ ನಿವೇಶನವನ್ನ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ಗೆ ರಿಜಿಸ್ಟರ್ ಮಾಡಿ ಉಚಿತವಾಗಿ ಮುನಿಯಪ್ಪನವರು ಮತ್ತೆ ಅವರ ಪ್ಲೇಸ್ಗೆ ಕೆಲವ್ರನ್ನೆಲ್ಲ ನೂತನವಾಗಿ ರೀಶಫಲ್ ಮಾಡಿ ಸದಸ್ಯರನ್ನಾಗಿ ತಗೊಂಡು ಈ ಈ ಎರಡು ವರ್ಷಗಳಿಂದ ಸತತವಾಗಿ ನಾವು ಪ್ರಯತ್ನ ಪಟ್ಟು ನಮ್ಮ ಶಬರಿಮಲೆ ತಂತ್ರಿ ಸ್ವಾಮಿಗಳ ಮಾರ್ಗದರ್ಶನವನ್ನು ಪಡೆದು ನಮ್ಮ ಒಂದು ವರ್ಷದ ಒಳಗಡೆಯ ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲರೂ ಸಹಕಾರ ಕೊಡ್ತಾರೆ. ಸುಮಾರು ಜನ ಮುಂದೆ ಬಂದಿದ್ದಾರೆ, ಈಗಾಗಲೇ ಬಂದಿದ್ದಾರೆ. ಒಂದು ಅಂತಸ್ತಿನ ಕಟ್ಟಡ ನಮ್ಮ ಅಶ್ವಥ್ ಅವರ ಟ್ರಸ್ಟ್ನ ಸದಸ್ಯರಾದ ಅಶ್ವಥ್ರವರ ಮಾರ್ಗದರ್ಶನದಲ್ಲಿ ಈಗಲೇ ನಡೀತದೆ. ಬೆಳಗ್ಗೆ ಸ್ವಲ್ಪ ಅನಾರೋಗ್ಯ ಆಯಿತು, ಹಾಗಾಗಿ ಅವರು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಅವರಿಗೂ ಸಹ ಅವರ ಕುಟುಂಬ ವರ್ಗದವರಿಗೂ ನಮ್ಮ ಟ್ರಸ್ಟಿನ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳಿಗೂ ಆ ಅಯ್ಯಪ್ಪ ಸ್ವಾಮಿ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಭೋಗ ಭಾಗ್ಯಗಳನ್ನು ಕೊಟ್ಟು ಈ ಒಂದು ಸೇವೆ ಮಾಡೋದಕ್ಕೆ ನಮಗೆ ಅವಕಾಶವನ್ನು ಕಲ್ಪಿಸೋದಕ್ಕಾಗಿ ಅನಂತಾನಂತ ಧನ್ಯವಾದಗಳನ್ನು ಹೇಳ್ಕೊಳ್ಳುತ್ತಾ ಅಯ್ಯಪ್ಪ ಸ್ವ ಓಂ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಹಾರೈಸುತ್ತಾ ಕಟ್ಟಡ ಕೆಲಸವನ್ನ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಗಲು ಇರಳು ನಿನ್ನ ನಾಮ ಸ್ಮರಿಸಿದೆ ಸ್ಮರಿಸಿದೆ ಅಯ್ಯಪ್ಪ. ಭಗವಾನ್ ಶರಣು ಭಗವತಿ ಶರಣು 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 ಅಯ್ಯಪ್ಪ. ಭಗವತಿ ಶರಣು ಭಗವಾನ್ ಶರಣು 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 ಅಯ್ಯಪ್ಪ.